Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಖಾಸಗಿ ಕಟ್ಟಡಗಳೇ ಸರ್ಕಾರಿ ಕಚೇರಿಗಳ ದರ್ಬಾರು ಆಗಿದೆ. ಈ ರೀತಿಯಾಗಿ ಮಹದೇವಪುರದಲ್ಲಿ ಉಂಟಾಗಿದೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಖಾಸಗಿ ಕಟ್ಟಡಗಳಲ್ಲೇ ಸರ್ಕಾರಿ ಕಚೇರಿಗಳ ದರ್ಬಾರ್ ಆಗಿದೆ. ಇನ್ನು ಈ ರೀತಿಯಾಗಿ ಸರ್ಕಾರಿ ಜಾಗ ಇರುವಾಗ ಖಾಸಗಿಗೆ ಯಾಕೆ ಬಾಡಿಗೆಯನ್ನ ಕಟ್ಟಬೇಕು ಅಂತ ಸಾರ್ವಜನಿಕರು ಪ್ರಶ್ನೆಯನ್ನ ಕೂಡ ಮಾಡ್ತಿದ್ದಾರೆ. ಇನ್ನು ಬಾಡಿಗೆಗೆ ಇದ್ದಿದ್ದು ಸಾಕು, ಸರ್ಕಾರಿ ಜಾಗವನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತಿದ್ದಾರೆ. ಅಧಿಕಾರಿಗಳಿಗೆ ಸಾರ್ವಜನಿಕರಿಂದ ಹಿಗ್ಗಾಮುಗ್ಗಾ ತರಾಟೆ ಕೂಡ ತೆಗೆದುಕೊಳ್ತಿದ್ದಾರೆ. ಇನ್ನು ಸ್ಥಳೀಯರಿಂದ ಹೇಳಿಸಿಕೊಳ್ಳುವಂತಾಗಿದೆ ಅಧಿಕಾರಿಗಳ ಪರಿಸ್ಥಿತಿ. ಮಹದೇವಪುರದಲ್ಲಿ ಸರ್ಕಾರಿ ಜಾಗವಿದ್ರು ಕೂಡ ಖಾಸಗಿ ಕಟ್ಟಡಕ್ಕೆ ಮೊರೆ ಹೋಗಿದ್ದಾರೆ. ಇನ್ನು ವರ್ತೂರು ಗ್ರಾಮದ ನ್ಯಾಯಬೆಲೆ ಅಂಗಡಿ ಬೇರೆಡೆ ಶಿಫ್ಟ್ ಕೂಡ ಮಾಡಲು ಹೊರಟಿದ್ದಾರೆ. ಈ ರೀತಿಯಾಗಿ ಈಗ ನ್ಯಾಯಬೆಲೆ ಅಂಗಡಿ ಸ್ಥಳಾಂತರ ಮಾಡ್ತಿರೋದಕ್ಕೆ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಏನು ವರ್ತೂರು ಭಾಗದಲ್ಲಿ ಉಪಯೋಗಕ್ಕೆ ಬರುತ್ತಿಲ್ವ ಸರ್ಕಾರಿ ಜಾಗ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇದೆ. ಇನ್ನು ಸರ್ಕಾರಿ ಜಾಗ ಇರುವಾಗ ಖಾಸಗಿ ಯಾಕೆ ಬಾಡಿಗೆ ಕಟ್ಟಬೇಕು ಅಂತ ಸಾರ್ವಜನಿಕರು ಪ್ರಶ್ನೆಯನ್ನ ಕೂಡ ಮಾಡ್ತಿದ್ದಾರೆ. ಇನ್ನು ಬಾಡಿಗೆಗೆ ಇದ್ದಿದ್ದು ಸಾಕು, ಸರ್ಕಾರಿ ಜಾಗವನ್ನ ಸದ್ಬಳಕೆ ಮಾಡಿ ಅಂತಿದ್ದಾರೆ. ಈ ರೀತಿಯಾಗಿ ಈಗ ಸಾರ್ವಜನಿಕರು ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ತರಾಟೆಯನ್ನ ತೆಗೆದುಕೊಳ್ತಿದ್ದಾರೆ. ಇನ್ನು ಸ್ಥಳೀಯರಿಂದ ಹೇಳಿಸಿಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗಿದೆ ಅಧಿಕಾರಿಗಳಿಗೆ. ಎಸ್, ಏನು ಈ ರೀತಿಯಲ್ಲಿ ಮಹದೇವಪುರದಲ್ಲಿ ಸರ್ಕಾರಿ ಜಾಗವಿದ್ರು ಕೂಡ ಖಾಸಗಿ ಕಟ್ಟಡಕ್ಕೆ ಮೊರೆ ಹೋಗ್ತಿದ್ದಾರೆ. ಯಾಕೆ ಈ ರೀತಿಯಾಗಿ ಖಾಸಗಿ ಖಾಸಗಿ ಕಟ್ಟಡಕ್ಕೆ ಮೊರೆ ಹೋಗ್ತಾ ಇದ್ದಾರೆ? ಇನ್ನು ವರ್ತೂರು ಗ್ರಾಮದ ನ್ಯಾಯಬೆಲೆ ಅಂಗಡಿ ಶಿಫ್ಟ್ ಆಗ್ತಾ ಇದೆ. ಈ ರೀತಿಯಾಗಿ ಏನು ನ್ಯಾಯಬೆಲೆ ಅಂಗಡಿ ಸ್ಥಳಾಂತರಿಸ್ತಾ ಇದ್ದಾರೆ. ಈ ಸ್ಥಳಾಂತರ ಮಾಡ್ತಿರೋದಕ್ಕೆ ಈಗ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಇನ್ನು ವರ್ತೂರು ಭಾಗದಲ್ಲಿ ಉಪಯೋಗಕ್ಕೆ ಬರ್ತಿಲ್ವಾ ಸರ್ಕಾರಿ ಜಾಗ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇದೆ. ಇನ್ನು ಕೆಇಬಿ ಉಪನೋಂದಣಿಕಾರಿ ಅಧಿಕಾರಿಗಳ ಕಚೇರಿ ಏನಿದೆ, ಈ ಎಲ್ಲವೂ ಕೂಡ ಖಾಸಗಿ ಜಾಗದಲ್ಲಿರುವಂತದ್ದು. ಈ ರೀತಿಯಾಗಿ ಖಾಸಗಿ ಬಾಡಿಗೆಗೆ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ವ್ಯಯ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಯಾಕೆ ಸರ್ಕಾರಿ ಜಮೀನುಗಳಲ್ಲಿ ಕಚೇರಿಗಳನ್ನ ನಿರ್ಮಿಸಿ, ಯಾಕೆ ನೀವು ಕಚೇರಿಯನ್ನ ನಿರ್ಮಿಸ್ತಿಲ್ಲ ಸರ್ಕಾರಿ ಜಾಗದಲ್ಲಿ ಅಂತ ಈಗ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಎಸ್, ಏನು ಮಹದೇವಪುರ ಇದೆ, ಇಲ್ಲಿ ಸರ್ಕಾರಿ ಜಾಗ ಅಂತ ಇದ್ರೂ ಕೂಡ ಖಾಸಗಿ ಕಟ್ಟಡಗಳಲ್ಲೇ ಈಗ ಸರ್ಕಾರಿ ಕಚೇರಿಗಳು ದರ್ಬಾರ್ ಮಾಡುವಂತಾಗಿದೆ. ಯಾವುದೇ ಒಂದು ಸರ್ಕಾರಿ ಜಾಗ ಏನಿದೆ ಇದನ್ನ ಉಪಯೋಗಿಸ್ಕೊಳ್ದೆ ಖಾಸಗಿ ಕಟ್ಟಡಗಳಲ್ಲಿ ಸರ್ಕಾರಿ ಕಚೇರಿಗಳನ್ನ ನಡೆಸ್ತಾ ಇದ್ದಾರೆ. ಸುಮ್ನೆ ಲಕ್ಷಾಂತರ ರೂಪಾಯಿನ ಸರ್ಕಾರದಿಂದ ಬಾಡಿಗೆಗೆ ವ್ಯಯ ಮಾಡ್ತಾ ಇದ್ದಾರೆ. ಯಾಕೆ ನೀವು ಏನು ಸರ್ಕಾರಿ ಜಾಗವನ್ನ ಉಪಯೋಗಿಸ್ಕೊಳ್ತಾ ಇಲ್ಲ? ಯಾಕೆ ಈ ರೀತಿಯಾಗಿ ಖಾಸಗಿ ಜಾಗದಲ್ಲಿ ನೀವು ಇದ್ ಮಾಡ್ತಾ ಇದ್ದೀರಾ? ಇನ್ನು ಖಾಸಗಿ ಜಾಗ ಇದ್ರೂ ಕೂಡ ನೀವು ಸದ್ಬಳಕೆಯನ್ನ ಮಾಡ್ಕೊಳ್ಳಿ, ಅದನ್ನ ಯಾಕೆ ಈ ರೀತಿ ಮಾಡ್ತಿಲ್ಲ ಅಂತ ಈಗ ಗ್ರಾಮಸ್ಥರು ಆರೋಪ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿಯಲ್ಲಿ ಈಗ ಅಧಿಕಾರಿಗಳು ಅಲ್ಲಿ ಸ್ಥಳ ಏನಿರ್ತಾರೆ ಸ್ಥಳೀಯರು, ಇವ್ರ ಹತ್ರ ಹೇಳ್ಸ್ಕೊಳ್ಳುವಂತ ಪರಿಸ್ಥಿತಿ ಉಂಟಾಗಿದೆ. ಯಾಕೆ ಒಂದು ಸರ್ಕಾರ ಜಾಗ ಇದ್ರೂ ಕೂಡ ನೀವು ಸರ್ಕಾರಿ ಕಚೇರಿಗಳನ್ನ ಖಾಸಗಿ ಸ್ಥಳಗಳಲ್ಲಿ ಯಾಕೆ ಮಾಡ್ತಾ ಇದ್ರ? ಸುಮ್ನೆ ಬಾಡಿಗೆ ಕಟ್ಟುವಂತದ್ದು ವೇಸ್ಟ್ ಆಗಲ್ವಾ? ಅಥವಾ ಸರ್ಕಾರಿ ಜಾಗಗಳನ್ನ ನೀವು ಈ ರೀತಿಯಾಗಿ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ? ಈಗ ಇದು ಇದಲ್ದೆ ಏನು ಒಂದು ಅಲ್ಲಿ ನ್ಯಾಯಬೆಲೆ ಅಂಗಡಿ ಇದೆ, ಇದನ್ನ ಕೂಡ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಸರ್ಕಾರಿ ಜಾಗದಲ್ಲಿರುವಂತ ನ್ಯಾಯಬೆಲೆ ಅಂಗಡಿಯನ್ನ ಬೇರೆ ಕಡೆ ಖಾಸಗಿ ಕಟ್ಟಡಕ್ಕೆ ಇವ್ರು ಇದ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ಸಾರ್ವಜನಿಕರು ಏನು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡಿದ್ದಾರೆ ಏನು ಸಾರ್ವಜನಿಕರು ಅಧಿಕಾರಿಗಳನ್ನ. ಇಷ್ಟೇ ಅಲ್ಲದೆ ಏನು ಈ ರೀತಿಯಾಗಿ ನೀವು ಕೆಬಿ ಮತ್ತು ಉಪನೋಂದಣಾಧಿಕಾರಿಗಳ ಕಚೇರಿ ಏನಿದೆ ಇದೆಲ್ಲವೂ ಕೂಡ ಖಾಸಗಿ ಜಾಗದಲ್ಲಿ ಇರುವಂತದ್ದು, ಬರೀ ನ್ಯಾಯಬೆಲೆ ಅಂಗಡಿ ಅಲ್ಲ. ಈ ರೀತಿಯಾಗಿ ಕೆಬಿ ಆಫೀಸ್ ಆಗಿರ್ಬೋದು ಅಥವಾ ಉಪನೋಂದಣಾಧಿಕಾರಿ ಕಚೇರಿ ಅಂತ ಏನ್ ಕರಿತೀವಿ, ಈ ಕಚೇರಿಗಳು ಕೂಡ ಸರ್ಕಾರ ಜಾಗ ಇದ್ರು ಕೂಡ ಅದನ್ನ ಖಾಲಿ ಬಿಟ್ಟು, ಅಂದ್ರೆ ಅದನ್ನ ಹಾಳಾಗೋ ರೀತಿಯಲ್ಲಿ ಬಿಟ್ಟು ಬಿಟ್ಟು ಇವರೆಲ್ಲ ಕೂಡ ಖಾಸಗಿ ಕಟ್ಟಡಕ್ಕೆ ಹೋಗ್ತಾ ಇದ್ದಾರೆ. ಏನಿರ್ಬೋದು ಇದ್ರ ಹಿಂದೆ? ಈ ರೀತಿಯಾಗಿ ನೀವು ಸರ್ಕಾರಿ ಜಾಗವನ್ನ ಹಾಳು ಮಾಡ್ತಾ ಖಾಸಗಿ ಕಟ್ಟಡಗಳ ಮೊರೆ ಹೋಗ್ತಾ ಇದ್ದೀರಾ, ಲಕ್ಷಾಂತರ ರೂಪಾಯಿ ಸುಮ್ನೆ ಬಾಡಿಗೆಯನ್ನ ಕಟ್ಟೋ ರೀತಿಯಾಗಿ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ಮಹದೇವಪುರದಲ್ಲಿ ಪರಿಸ್ಥಿತಿ ಉಂಟಾಗಿದೆ ಗೊತ್ತಾಗ್ತಿಲ್ಲ.
ಒಳಗಡೆ ಹೋಗಿ ಹಾಕ್ಲಾ ನೋಡು.
ಅಲ್ಲ, ಆ ಬೋರ್ಡ್ ಹಿಡ್ಕೊಳ್ರಿ.
ವರ್ತೂರಲ್ಲಿ ಸರ್ಕಾರಿ ಜಾಗಗಳಿದೆ, ಎಲ್ಲ ಒತ್ತುವರಿ ಮಾಡ್ಕೊಳ್ಳೋದು ಬಿಟ್ಬಿಟ್ಟಿದ್ದಾರೆ ಎಲ್ಲಾರು. ಬಂದ್ರೆ ಎಲ್ಲ ಲಿಸ್ಟ್ ಕೊಟ್ಟಿದ್ದೀನಿ,
ಎಸ್, ಏನು ಮಹದೇವಪುರದಲ್ಲಿ ಏನು ಸರ್ಕಾರಿ ಜಾಗ ಇದ್ರು ಕೂಡ ಖಾಸಗಿ ಕಟ್ಟಡಗಳಲ್ಲಿ ಈಗ ಏನು ಸರ್ಕಾರಿ ಕಚೇರಿಗಳು ದರ್ಬಾರು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ನಡೀತಾ ಇದೆ. ಈಗ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ಆದಂತ ಮುಬರಾಕ್ ನನ್ನ ಜೊತೆಗೆ ಇದ್ದಾರೆ. ಎಸ್ ಮುಬರಾಕ್, ಏನಿದು ಅಲ್ಲಿನ ಪರಿಸ್ಥಿತಿ ಉಂಟಾಗಿದೆ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ಏನು ವರ್ತೂರು ಮಹದೇವಪುರ ವಿಧಾನಸಭಾ ಕ್ಷೇತ್ರದ ವರ್ತೂರು ಗ್ರಾಮದಲ್ಲಿ ಸರ್ಕಾರಿ ಜಾಗಗಳಿದ್ರು ಸಹ ಅಲ್ಲಿ ಕಟ್ಟಡಗಳನ್ನ ಕಟ್ಟದೆ ಖಾಸಗಿ ಖಾಸಗಿ ಕಟ್ಟಡಗಳಲ್ಲಿ ಸರ್ಕಾರಿ ಕಚೇರಿಗಳನ್ನ ನಡೆಸ್ತಾ ಇರುವಂತಹದ್ದು ಅವರಿಗೆ ಲಕ್ಷಾಂತರ ರೂಪಾಯಿ ಏನು ತಿಂಗಳಾದ್ರೆ ಬ ಅವ್ರಿಗೆ ಇದನ್ನ ಬಾಡಿಗೆಯನ್ನ ಕಟ್ತಾ ಇರುವಂತಹದ್ದು ಎಲ್ಲೋ ಒಂದ್ ಕಡೆ ಇದು ದುರ್ಬಳಕೆ ಆಗ್ತಾ ಇದೆ. ಸರ್ಕಾರಿ ಜಾಗಗಳ ಒತ್ತುವರಿ ಏನು ಭೂ ಕಬಳಿಕೆದಾರರ ಪಾಲಾಗ್ತಾ ಇದೆ. ಸರ್ಕಾರಿ ಕಚೇರಿಗಳು ಸರ್ಕಾರಿ ಸ್ಥಳದಲ್ಲಿ ನಡಿಬೇಕು, ಆದ್ರೆ ಇಲ್ಲಿ ಖಾಸಗಿ ಕಟ್ಟಡಗಳ ಮೇಲೆ ಅವಲಂಬಿತವಾಗಿರುವುದು ಸರ್ಕಾರಕ್ಕೆ ಸಾಕಷ್ಟು ನಷ್ಟ ಆಗ್ತಾ ಉಂಟಾಗ್ತಾ ಇರುವಂತಹದ್ದು ಸ್ಥಳೀಯರ ಆಕ್ರೋಶ ಆಗಿದೆ.
ಎಸ್ ಮುಬಾರಕ್, ಯಾಕೆ ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿದೆ? ಅಲ್ಲಿ ಸರ್ಕಾರಿ ಜಾಗ ಏನಿದೆ, ಸರ್ಕಾರಿ ಜಾಗದಲ್ಲಿ ಸರಿ ಇಲ್ವಾ, ವ್ಯವಸ್ಥೆ ಸರಿಯಾಗಿಲ್ವಾ, ಸರ್ಕಾರಿ ಜಾಗ ಸರಿ ಇಲ್ವಾ, ಯಾಕೆ ಈ ರೀತಿ ಏನು ಒಂದು ಕಾರಣ ಇಟ್ಕೊಂಡು ಈ ರೀತಿಯಾಗಿ ಖಾಸಡ ಖಾಸಗಿ ಕಟ್ಟಡಗಳಿಗೆ ಸರ್ಕಾರಿ ಕಚೇರಿಗಳನ್ನ ಮಾಡ್ತಾ ಇದ್ದಾರೆ?
ಏನೀಗ ವರ್ತೂರ್ನಲ್ಲಿ ನ್ಯಾಯಬೆಲೆ ಅಂಗಡಿ ಮತ್ತೆ ವರ್ತೂರು ವ್ಯವಸಾಯಾತ್ಮಕ ಸಹಕಾರ ಸಂಘ ಇದೆ, ಅದನ್ನ ಸ್ಥಳಾಂತರಿಸಿ ಅದನ್ನ ಸೋರುಂತೆ ಗ್ರಾಮದಲ್ಲಿ ಏನು ಕಟ್ಟಕ್ಕೆ ಸೋರುಂತೆ ಸರ್ವೆ ನಂಬರ್ ನಲ್ಲಿ ಕಟ್ಟಕ್ಕೆ ಹೋಗಿದ್ದಾರೆ. ಅದಕ್ಕೂ ಕೂಡ ಸಹ ವಿರೋಧ ವ್ಯಕ್ತ ಆಗಿದೆ. ಯಾಕಂದ್ರೆ ಅದು ವರ್ತೂರಿನ ಗ್ರಾಮಸ್ಥರು ಇಲ್ಲಿ ತನಕ ಬಂದು ನ್ಯಾಯಬೆಲೆ ಅಂಗಡಿಯಲ್ಲಿ ತೆಗೆದುಕೊಂಡು ಹೋಗಕ್ಕೆ ಅವ್ರಿಗೆ ದೂರ ಆಗ್ತದೆ, ಅದೊಂದು ಕಾರಣ ಆಗಿದೆ.
ಹ್ಮ್ ಹ್ಮ್
ಹಾಗೆ ಇಲ್ಲಿನ ಏನು ಇಚ್ಛಾಶಕ್ತಿಯ ಕೊರತೆ ಇದೆ, ಇಲ್ಲೇನು ಕಟ್ಟಡಗಳು ಕಟ್ಟಬೇಕು ಮತ್ತೆ ಸ್ವತಃ ಕಂದಾಯ ಕಂದಾಯ ಇಲಾಖೆಗೆ ಸೇರಿದ ಜಮೀನಲ್ಲೇ ಕಂದಾಯ ಕಟ್ಟಡ ಕೂಡ ಇಲ್ಲಿ ಬಾಡಿಗೆಗೆ ಬಾಡಿಗೆಗೆ ನೀಡುವಂತಹದ್ದು ಅಂತ ಸಹ ಇದಾಗಿದೆ.
ಎಸ್, ಯಾವ ಕಾರಣದಿಂದ ಈ ರೀತಿಯಾಗಿ ಮಾಡ್ತಿದ್ದಾರೆ ಮುಬಾರಕ್? ಅಂದ್ರೆ ಏನೋ ಒಂದು ಉದ್ದೇಶದಿಂದ ಈ ರೀತಿಯಾಗಿ ಖಾಸಗಿ ಕಟ್ಟಡಗಳಲ್ಲಿ ನಡೆಸ್ತಾ ಇದ್ದಾರೆ, ಸರ್ಕಾರಿ ಜಾಗವನ್ನ ಯಾಕೆ ಉಪಯೋಗಿಸ್ಕೊಂತ ಇಲ್ಲ, ಏನಿದೆ ಒಂದು ಕಾರಣ ಈ ಹಿಂದೆ?
ಏನಿದು ಕೆಲ ರಾಜಕೀಯ ನಾಯಕರ ಇಚ್ಛಾಶಕ್ತಿ ಕೊರತೆ ಕೂಡ ಇದರಲ್ಲಿ ಎದ್ದು ಕಾಣ್ತಾ ಇದೆ. ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಏನು ಸರ್ಕಾರಿ ಭೂಮಿಗಳನ್ನ ಉಳಿಸ್ಬೇಕಾಗಿರ್ಬೇಕ ಉಳಿಸ್ಬೇಕಾಗಿರುವಂತವ್ರೇ ಇವಾಗ ಏನು ಹೊಲ ಬೇಲಿ ಮೇಯ್ದಂಗೆ ಆಗಿದೆ, ಆ ತರ ಆಗಿದೆ
ಹ್ಮ್ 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 ಎಸ್, ಈಗ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕಿದ್ಮೇಲೆ ಅಧಿಕಾರಿಗಳೇನಾದ್ರೂ ಹೇಳಿದ್ದಾರಾ?
ರಂಜಿತಾ.
ಈಗಾಗಲೇ ಇದ್ರ ಬಗ್ಗೆ ತಹಶೀಲ್ದಾರ್ ತಹಶೀಲ್ದಾರ್ ಅವರಿಗೆ ದೂರನ್ನ ಸಹ ನೀಡಿದ್ದಾರೆ. ಎಲ್ಲೆಲ್ಲಿ ಸರ್ಕಾರಿ ಜಾಗಗಳಿದೆ ಅದನ್ನ ಗುರುತಿಸಿ ಅಲ್ಲಿ ಸಾರ್ವಜನಿಕ ಸೇವೆಗೆ ಅನುಕೂಲ ಮಾಡಿಕೊಡ್ಬೇಕು. ಅಲ್ಲೇ ಸರ್ಕಾರಿ ಕಚೇರಿಗಳನ್ನ ಸ್ಥಾಪನೆ ಮಾಡಿ ಏನಿದು ತಿಂಗಳು ತಿಂಗಳು ಏನು ಬಾಡಿಗೆ ಕಟ್ತಾ ಇದ್ದಾರೆ ಅದ ಅದನ್ನ ತಪ್ಪಿಸ್ಬೇಕು ಅಂತೇಳಿ ಒಂದು ಮನವಿಯನ್ನು ಸಹ ನೀಡಲಾಗಿದೆ ರಂಜಿತಾ.
ಹ್ಮ್ ಹ್ಮ್ ಸರ್ಕಾರಿ ಜಾಗ ಕರೆಕ್ಟ್ ಆಗಿದ್ರು ಕೂಡ ಇವರು ಖಾಸಗಿ ಜಾಗವನ್ನ ಮೊರೆ ಹೋಗ್ತಾ ಇದ್ದಾರೆ.
ಹೌದು.
ಎಸ್ ಎಸ್ ಮುಬಾರಕ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಮಹದೇವಪುರದಲ್ಲಿ ಸರ್ಕಾರಿ ಜಾಗ ಇದ್ರೂ ಕೂಡ ಖಾಸಗಿ ಕಟ್ಟಡಗಳಲ್ಲೇ ಈಗ ಸರ್ಕಾರಿ ಕಚೇರಿಗಳು ದರ್ಬಾರು ಮಾಡುವಂತಾಗಿದೆ. ಏನು ಈ ರೀತಿಯಾಗಿ ಆಗ್ತಾ ಇದೆ, ಈಗ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಇಷ್ಟಲ್ಲೇ ಅಲ್ಲದೆ ಏನು ನ್ಯಾಯಬೆಲೆ ಅಂಗಡಿ ಇದೆ, ಇದನ್ನು ಕೂಡ ಇವಾಗ ಸ್ಥಳಾಂತರ ಮಾಡಲು ಹೊರಟಿದ್ದಾರೆ. ಈಗ ಈ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಒಂದು ಸರ್ಕಾರಿ ಜಾಗವನ್ನ ಇವರು ಸದ್ಬಳಕೆ ಮಾಡ್ಕೊಳ್ದೆ ಈ ರೀತಿಯಾಗಿ ಸುಮ್ನೆ ಏನು ಖಾಸಗಿ ಕಟ್ಟಡಗಳಲ್ಲಿ ಮಾಡಿ ಲಕ್ಷಾಂತರ ರೂಪಾಯಿ ಬಾಡಿಗೆಯನ್ನ ಕಟ್ಕೊಂಡು ಈ ರೀತಿಯಾಗಿ ಇದ್ರೆ ಏನಿದು ಒಂದು ಅರ್ಥ? ಏನಾದ್ರೂ ಜಾಗ ಇಲ್ಲ, ಸರ್ಕಾರಿ ಜಾಗ ಅಲ್ಲಿಲ್ಲ, ಅಥವಾ ಅದು ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಆ ಒಂದು ನಿಟ್ಟಿನಲ್ಲಿ ಖಾಸಗಿ ಕಟ್ಟಡವನ್ನ ಉಪಯೋಗಿಸ್ಕೊಳ್ಳುವಂಥದ್ದು, ಅಲ್ಲಿ ಕಚೇರಿಯನ್ನ ತೆರುವಂಥದ್ದು ಒಂದು ರೀತಿಯ ಅರ್ಥ ಇರುತ್ತೆ. ಆದ್ರೆ ಅಲ್ಲಿ ಎಲ್ಲಾ ವ್ಯವಸ್ಥೆ ಇದ್ದು ಕೂಡ ಈ ರೀತಿಯಾಗಿ ಇವರು ಸರ್ಕಾರಿ ಕಚೇರಿಗಳನ್ನ ಏನು ಒಂದು ಸರ್ಕಾರಿ ಕಚೇರಿಗಳಿರುತ್ತೆ ಇದನ್ನ ಖಾಸಗಿ ಕಟ್ಟಡದಲ್ಲಿ ಹಾಕೊಂತಾರೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಪರಿಸ್ಥಿತಿಯಲ್ಲಿ ಉಂಟಾಗಿದೆ. ಈಗ ಸಾರ್ವಜನಿಕರು ಹಿಗ್ಗಾಮುಗ್ಗಾ ತರಾಟೆಯನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಎಸ್, ಏನು ಖಾಸಗಿ ಕಟ್ಟಡಗಳಲ್ಲಿ ಈಗ ಸರ್ಕಾರಿ ಕಚೇರಿಗಳ ದರ್ಬಾರು ಅನ್ನುವಂತಾಗಿದೆ ಮಹದೇವಪುರದಲ್ಲಿ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚ್ಕೊಳ್ಳಲು ಮಂಜುನಾಥ್ ಗ್ರಾಮಸ್ಥನೊಟ್ಟಿಗೆ ಇದ್ದಾರೆ. ಎಸ್ ಮಂಜುನಾಥ್, ಏನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ? ಈ ರೀತಿ ಆಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು ಮಂಜುನಾಥ್? ಮಂಜುನಾಥ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮಗೆ? ಎಸ್, ತಾಂತ್ರಿಕ ದೋಷದಿಂದ ಕಾರ್ಯಗೆ ಸಂಪರ್ಕಿಸಲು ಆಗ್ತಿಲ್ಲ.
ನಾನು ಅದನ್ನು ವಾದ ಮಾಡ್ತಾನೆ ಇದ್ದೀನಲ್ಲ, ನೀವೇ ಎಲ್ಲ ಸಪೋರ್ಟ್ ಮಾಡ್ತಾರ, ಎಲ್ಲ ಬಿಜೆಪಿ ಲೀಡರ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸುಮ್ಮನೆ ಆಗೋದಿಲ್ಲ.
మీరు మీరు కట్టేది ఎవడు? ఆడ బిల్డింగ్ కట్టేది ఎవడు? ఆ ఖాళీ చేపించి బాడికి ఇచ్చింది ఆడేసేయండి, ఆడేసేయండి. మీరు గవర్నమెంట్ జాగాలో ఏడేసుకుంటారు?
ಇವಾಗ ಹೋಟ್ಲ್ ಪಕ್ಕದಲ್ಲಿ ಹಿಂದೆಗಡೆ ಜಾಗ ಇದೆಯಲ್ಲ, ಅಲ್ಲಿ ಮಾಡಿ ಶೆಡ್ ಹಾಕೊಂಡು ಟೆಂಪ್ರವರಿ.
మీరు వేసుకుంటాడా? టెంపరీ తీసుకుంటా.
ಇವಾಗ ಪಾರ್ಕಿಂಗ್ ಅಂತ ಬಿಟ್ಟಿದ್ದೀರ ಹೋಟ್ಲ್ಗೆ, ಅದನ್ನ ಮಾಡಿ ಟೆಂಪ್ರವರಿ, ಜನಗಳಿಗೆ ಅನುಕೂಲ ಮಾಡಿ ಸರ್.
ಲಾರಿ ನಿಲ್ಸಕ್ ಆಗುತ್ತಾ?
ಆ ಆ ಜಿಲ್ಲೆದ್ ಬಂದಿಲ್ಲ, ಈ ಜಿಲ್ಲೆದ್ ಬಂದಿಲ್ಲ, ವರ್ತೂರವ್ರದ್ದು ಆದ್ಮೇಲೆ ಬನ್ರಿ ಅಂತ ಹೇಳ್ತಾರೆ.
ಕೇಳಲ್ಲ ಹೌದು.
ವರ್ತೂರವ್ರದ್ದು ಆದ್ಮೇಲೆ ಹೋದ್ರೆ ಇಲ್ಲ ಆಗೋಗೈತೆ ಅಂತ ಹೇಳಿದ್ರೆ ಸುಮ್ಮನೆ ಎಲ್ಲ ನಿಮ್ ಸೊಸೈಟಿ ವ್ಯಕ್ತಿಗಳೆಲ್ಲ ಗೊತ್ತಿದೆ, ಯಾಕೆ ಮಾತಾಡ್ತೀನಿ ಮಾತಾಡ್ತೀನಿ ಇರಿ ಸರ್, ಫುಡ್ ಇನ್ಸ್ಪೆಕ್ಟರ್ಗೆ ಮಾತಾಡ್ತೀನಿ ಇರಿ ಸರ್.
ಈಗ ಫುಡ್ ಫುಡ್ ಇನ್ಸ್ಪೆಕ್ಟರ್ ಕೇಳು, ಹೆಂಗ್ ಬರ್ತದೆ ಏನು ಅನ್ನೋದು. ಫುಡ್ ಇನ್ಸ್ಪೆಕ್ಟರ್ ಕೇಳು, ಇದ್ರೆ ಯಾಕೆ ಕೊಡಲ್ಲ? ಏನಿಲ್ಲ ಇದ್ರೆ ಯಾಕೆ ಕೊಡಲ್ಲ? ಸರ್ಕಾರ ಜಾಗದಲ್ಲಿ ಅವನು.
ಎಸ್, ಏನು ಖಾಸಗಿ ಕಟ್ಟಡಗಳಲ್ಲೇ ಸರ್ಕಾರಿ ಕಚೇರಿಗಳ ದರ್ಬಾರು ಎನ್ನುವಂತಾಗಿದೆ ಈಗ ಮಹದೇವಪುರದಲ್ಲಿ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿ ಹಂಚ್ಕೊಳ್ಳೋದು ಅಲ್ಲಿನ ಗ್ರಾಮಸ್ಥರಾದಂತ ಮಂಜುನಾಥ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮಂಜುನಾಥ್, ಏನಿದು ಈ ರೀತಿಯಾಗಿ ಪರಿಸ್ಥಿತಿಯಲ್ಲಿ ಉಂಟಾಗಿದೆ? ಯಾಕೆ ಈ ರೀತಿಯಾಗಿ ಸರ್ಕಾರಿ ಜಾಗ ಅನ್ನೋಂಥದ್ದು ಇದ್ರೂ ಕೂಡ ಖಾಸಗಿ ಕಟ್ಟಡಗಳಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ?
ಮೇಡಮ್ ನಮಸ್ತೆ, ನನ್ನ ಹೆಸರು ಕುಪ್ಪಿ ಮಂಜುನಾಥ್ ಅಂತ, ಸ್ವಾಭಿಮಾನಿ ಬಳಗ, ವರ್ತೂರು.
ಆ ಎಸ್ ಮಂಜುನಾಥ್, ಹೇಳಿ. ನಮಸ್ತೆ.
ಮೇಡಮ್, ಹಲವಾರು ಸರ್ಕಾರಿ ಕಚೇರಿಗಳು ಸಬ್ ರಿಜಿಸ್ಟರ್ ಆಗಿರೋ ಆಫೀಸ್ ಆಗಿರ್ಬೋದು, ಬೆಸ್ಕಾಂ ಆಗಿರ್ಬೋದು, ಆ, ಅಂಚೆ ಕಚೇರಿ ಆಗಿರ್ಬೋದು, ರೆವಿನ್ಯೂ ಇಲಾಖೆ ಎಲ್ಲಾ ಕಚೇರಿಗಳನ್ನು ಬಾಡಿಗೆ ಮಳಿಗೆಗಳಲ್ಲೇ ಇದೆ.
ಹ್ಮ್ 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 ಹ್ಮ್
ಆದ್ರೆ ಸರ್ಕಾರಿ ಜಾಗಗಳು ಒತ್ತುವರಿ ಮಾಡ್ಕೊಂಡು ಬೇರೆಯವರು ಮಜಾ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹಲವಾರು ಬಾರಿ ನಾವು ತಹಸೀಲ್ದಾರ್ ಸಾಹೇಬರಿಗೂ ಮನವಿಯನ್ನು ಕೊಟ್ರಿ, ಮತ್ತೆ ಸ್ಥಳೀಯ ಶಾಸಕರ ಗಮನಕ್ಕೂ ತಗೊಂಡ್ಬಂದಿದ್ದೀರಿ.
ಹ್ಮ್ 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 ಹ್ಮ್
ಆದ್ರೇನು ಯಾರ್ಯಾರೋ ಒತ್ತುವರಿ ಮಾಡ್ಕೊಂಡು ಅವರು ಸ್ವಂತ ಕಟ್ಟಡಗಳು ನಿರ್ಮಾಣ ಮಾಡ್ಕೊಂಡು ಅವರು ಮೋಜಿ ಮಜಾ ಮಾಡ್ಕೊಂತ ಇದ್ದಾರೆ.
ಹ್ಮ್ ಹ್ಮ್
ಆದ್ರೆ ಸರ್ಕಾರಿ ಕಚೇರಿಗಳು ಮಾತ್ರ ಬಾಡಿಗೆ ಮಳಿಗೆಗಳಲ್ಲಿದೆ.
ಹ್ಮ್ ಹ್ಮ್
ಈಗ ವರ್ತೂರ್ಗೆ ಸಂಬಂಧಪಟ್ಟಂತೆ ನ್ಯಾಯಬೆಲೆ ಅಂಗಡಿ ವರ್ತೂರ್ಗೆ ಸಂಬಂಧಪಟ್ಟಂತೆ ಇರ್ಬೇಕು.
ಹ್ಮ್ ಹ್ಮ್
ಅವರು ಅದನ್ನ ಖಾಸಗಿಯವರಿಗೆ ಬಾಡಿಗೆ ಕೊಟ್ಟು ಆ ಜಾಗವನ್ನ ನ್ಯಾಯಬೆಲೆ ಅಂಗಡಿಯವರು, ವ್ಯವಸಾಯ ಸೇವಾ ಸಹಕಾರಿ ಸಂಘದವರು ಈ ಸರ್ಕಾರಿ ಜಮೀನಲ್ಲಿ ಕಟ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದನ್ನ ಇದ್ರ ಬಗ್ಗೆ ನಾವು ತಹಸೀಲ್ದಾರ್ ಅವರಿಗೆ ಅರ್ಜಿಯನ್ನ ಸಲ್ಲಿಸಿದ್ದೇವೆ. ಆದ್ರೆ ಯಾವುದೇ ಕ್ರಮ ತಗೊಂತಾ ಇಲ್ಲ. ಯಾಕೋ ರೆವಿನ್ಯೂ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಸರ್ಕಾರಿ ಜಾಗಕ್ಕೆ ಸಂಬಂಧಪಟ್ಟಂತೆ ಯಾವ್ದು ಗಮನ ಹರಿಸ್ತಿಲ್ಲ. ಯಾಕೆ ಗಮನ ಹರಿಸ್ತಿಲ್ಲ ಅಂತ ಅರ್ಥ ಆಗ್ತಾ ಇಲ್ಲ.
ಎಸ್ ಮಂಜುನಾಥ್, ಈಗ ಸರ್ಕಾರಿ ಜಾಗ ಏನಿದೆ ಆ ಜಾಗದಲ್ಲಿ ಏನಾದ್ರೂ ವ್ಯವಸ್ಥೆ ಸರಿ ಇಲ್ವಾ ಅಥವಾ ಅವ್ರಿಗೆ ಪರಿಸ್ಥಿತಿಯಲ್ಲಿ ಸರಿಯಾಗಿಲ್ಲ ಅಂತ ಈ ತರ ಮಾಡ್ತಿದ್ದಾರೆ? ಏನ್ ಕಾರಣವನ್ನ ಕೊಡ್ತಾ ಇದ್ದಾರೆ ಈ ರೀತಿಯ ಮಾಡ್ತಿರೋದಿಕ್ಕೆ?
ಮೇಡಮ್, ಎಲ್ಲ ಮುಖ್ಯ ರಸ್ತೆಗೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಸರ್ಕಾರಿ ಜಾಗಗಳು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಬಸ್ಗಳು ಹೋಗುತ್ತೆ, ಲಾರಿಗಳು ಹೋಗುತ್ತೆ, ಗಾಡಿಗಳು ನಿಲ್ಲುತ್ತೆ. ಅಂತ ಜಾಗಗಳನ್ನ ಬೇರೆಯವರು ಖಾತೆಗಳಿಗೆ ಹಾಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಅಧಿಕಾರಿಗಳು ಜನಪ್ರತಿನಿಧಿಗಳು ಶಾಮೀಲಾಗಿದ್ದಾರೆ ಅನ್ಸುತ್ತೆ.
ಹ್ಮ್ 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 ದುರದೃಷ್ಟದಿಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತೀರಾ ನೀವು?
ಎರಡ್ ಸಾವಿರದ ಎಂಟರಿಂದ ಇದೇ ಕತೆ ಆಗ್ತಾ ಇರೋದು ಮಹದೇವಪುರ ಕ್ಷೇತ್ರದಲ್ಲಿ.
ಹ್ಮ್ ಎಲ್ಲಾ ಸರ್ಕಾರಿ ಕಚೇರಿಗಳು ಕೂಡ ಈ ರೀತಿಯಾಗಿ ಖಾಸಗಿ ಕಟ್ಟಡದಲ್ಲಿ ಇದೆಯಾ?
ಎಲ್ಲ ಖಾಸಗಿನಲ್ಲೇ ಇದೆ. ರೆವಿನ್ಯೂ ಇಲಾಖೆನೇ ಖಾಸಗಿನಲ್ಲಿ ಇದ್ದಾರೆ, ಬಾಡಿಗೆನಲ್ಲಿ ಇದ್ದಾರೆ.
ಹ್ಮ್ ಅಲ್ಲ, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೆ ಅಧಿಕಾರಿಗಳು ಸುಮ್ನೆ ಕೂತಿರುವಂತದ್ದಲ್ಲಿ?
ಅದನ್ನೇ ಮೇಡಮ್ ನಾವು ಕ್ವಶನ್ ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಈಗ ಮುಂದಿನ ನಡೆ ಏನು ಮಂಜುನಾಥ್ ಹಾಗಾದ್ರೆ?
ಅದೇ ಅದ್ರ ಬಗ್ಗೆ ನಾವೊಂದು ಪ್ರೊಟೆಸ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಇಲ್ಲಿಂದ ಸರ್ಕಾರಿ ಕೆ ಆರ್ ಪುರಂ ತಾಲೂಕ್ ಆಫೀಸ್ ಏನಿದ್ದಾರೋ ತಹಸೀಲ್ದಾರ್ ಅವ್ರ ಕಚೇರಿವರೆಗೂ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆಯಲ್ಲಿ ಹೋಗಿ ಅಲ್ಲಿ ಮನವಿಯನ್ನ ಕೊಡೋದಕ್ಕೆ ನಾವೆಲ್ಲ ಪ್ರಯತ್ನ ಪಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಎಸ್ ಎಸ್ ಮಂಜುನಾಥ್, ಧನ್ಯವಾದಗಳು ಇಷ್ಟೊತ್ತು ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ. ಎಸ್, ಕೇಳಿದ್ರಲ್ಲ ಅಲ್ಲಿನ ಗ್ರಾಮಸ್ಥರ ಮಾತ್ನ, ಯಾವ ರೀತಿಯ ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ ರೆವಿನ್ಯೂ ಆಫೀಸ್ ಆಗಿರ್ಬೋದು, ಕೆ ಇ ಬಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿ ಏನಿದೆ ಇದು ಖಾಸಗಿ ಕಟ್ಟಡಗಳಲ್ಲೇ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಜಾಗ ಇದ್ರು ಕೂಡ ಅದನ್ನ ಅಂದ್ರೆ ಅಲ್ಲಿನ ಗ್ರಾಮಸ್ಥರ ಮಾತಿನ ಪ್ರಕಾರ ಅಲ್ಲಿ ಸರ್ಕಾರಿ ಜಾಗ ಏನಿದೆ ಅದನ್ನ ಬೇರೆಯವರು ಒತ್ತುವರಿಯನ್ನ ಮಾಡ್ಕೊಂತಾ ಇದ್ದಾರೆ, ಬೇರೆಯವರು ಆ ಜಾಗವನ್ನ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಇವರು ಲಕ್ಷಾಂತರ ರೂಪಾಯಿ ಬಾಡಿಗೆಯನ್ನ ಕಟ್ಕೊಂಡು ಖಾಸಗಿ ಕಟ್ಟಡದಲ್ಲಿ ಮಾಡ್ತಾ ಇದ್ದಾರೆ. ಇದೇ ರೀತಿಯಲ್ಲಿ ಏನು ಈಗ ನ್ಯಾಯಬೆಲೆ ಅಂಗಡಿಯನ್ನ ಒತ್ತುವರಿ ಮಾಡೋದಕ್ಕೆ ಅಂದ್ರೆ ಆದ್ರಿಂದ ಅಂದ್ರೆ ಸರ್ಕಾರಿ ಜಾಗದಿಂದ ಖಾಸಗಿ ಕಟ್ಟಡಕ್ಕೆ ಅದನ್ನ ಶಿಫ್ಟ್ ಮಾಡಲು ನೋಡಿದ್ದಾರೆ. ಈಗ ಸಾರ್ವಜನಿಕರು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಸರ್ಕಾರಿ ಜಾಗವನ್ನ ನೀವು ಇನ್ನೊಬ್ಬರಿಗೆ ದುರ್ಬಳಕೆ ಮಾಡ್ಕೊಳ್ಳೋದು ಬಿಟ್ಕೊಟ್ಬಿಟ್ಟು ಈ ರೀತಿಯಾಗಿ ಖಾಸಗಿ ಕಟ್ಟಡದಲ್ಲಿ ನೀವು ಏನು ಖಾಸಗಿ ಕಟ್ಟಡದಲ್ಲಿ ಈ ರೀತಿಯಾಗಿ ನೀವು ಸರ್ಕಾರಿ ಕಚೇರಿಗಳನ್ನ ಮಾಡಿದ್ರೆ ಯಾಕೆ ಈ ರೀತಿಯಾಗಿ ಬಾಡಿಗೆಯನ್ನ ಕಟ್ಕೊಂಡು ಈ ರೀತಿಯಾಗಿ ಮಾಡ್ತಿದ್ದೀರಾ? ಈ ರೀತಿಯಾಗಿ ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಈಗಷ್ಟೇ ಗ್ರಾಮಸ್ಥರು ಹೇಳಿದಂತೆ ಮುಂದೆ ಪ್ರತಿಭಟನೆ ಮಾಡುವ ಯೋಚನೆಯಲ್ಲೂ ಕೂಡ ಇದ್ದೀವಿ. ಯಾವುದಂದ್ರೆ ತಹಸೀಲ್ದಾರ್ಗೂ ಕೂಡ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ದೂರನ್ನ ಕೊಟ್ಟಿದ್ದೀವಿ, ಅಧಿಕಾರಿಗಳು ಕೂಡ ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ನೋ ಯೂಸ್ ಎನ್ನುವಂತಾಗಿದೆ. ಈ ರೀತಿಯಾಗಿ ಅವ್ರ ಮಾತನ್ನ ಕೂಡ ಕೇಳಿದ್ರಿ. ಎಸ್, ಬನ್ನಿ ಈ ಬಗ್ಗೆ ಕುಪ್ಪಿ ಮಂಜುನಾಥ್ ಅವರು ಮಾತನಾಡಿದ್ದಾರೆ, ನೋಡ್ಕೊಂಡ್ ಬರೋಣ.
ವರ್ತೂರು ಗ್ರಾಮದಲ್ಲಿ ಅನೇಕ ಸರ್ಕಾರಿ ಸ್ಥಳಗಳಿದ್ದು ಯಾವುದೇ ರೀತಿಯಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ರೆವಿನ್ಯೂ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಹಲವಾರು ಸರ್ಕಾರಿ ಜಾಗಗಳಿದೆ. ಸರ್ವೆ ನಂಬರ್ ನೂರ ಇಪ್ಪತ್ತ್ಮೂರರಲ್ಲಿ ನಾಲ್ಕು ಎಕರೆ ಮೂವತ್ತು ಗುಂಟೆ ಇದೆ. ಸರ್ವೆ ನಂಬರ್ ಇಪ್ಪತ್ತರಲ್ಲಿದೆ, ಸರ್ವೆ ನಂಬರು ನೂರ ಹತ್ತೊಂಬತ್ತರಲ್ಲಿದೆ, ನೂರ ಹದಿನೆಂಟರಲ್ಲಿದೆ. ಹಾಗೂ ಇತ್ತೀಚೆಗೆ ವರ್ತೂರು ಮುಖ್ಯ ರಸ್ತೆ ಅಗಲೀಕರಣ ಯಾವಾಗ ಪ್ರಾರಂಭ ಆಯಿತು, ನಂತರ ಸೊಸೈಟಿ ಜಾಗದವರು ಏನು ವ್ಯವಸಾಯ ಸಹಕಾರಿ ಸೇವಾ ಸಂಘದ ಜಾಗವನ್ನು ಬಾಡಿಗೆಗೆ ನೀಡಿ ಸರ್ಕಾರಿ ಜಾಗದಲ್ಲಿ ಇರ್ತಕ್ಕಂಥ ಸೋರಣಸಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಜಾಗದಲ್ಲಿ ಯಾವುದೇ ಅಧಿಕಾರಿಗಳಿಂದ, ರೆವಿನ್ಯೂ ಅಧಿಕಾರಿಗಳಿಂದ ಅನುಮತಿ ಪಡೆಯದೆ ಏನು ವರ್ತೂರು ಗ್ರಾಮಕ್ಕೆ ಸಂಬಂಧಪಟ್ಟಂಥ ಸೊಸೈಟಿ ಇದೆಯೋ, ವ್ಯವಸಾಯ ಸಹಕಾರಿ ಸೇವಾ ಸಂಘ V S S N society ಏನಿದೆಯೋ ಅದನ್ನು ವರ್ತೂರಲ್ಲಿ ಸಾರ್ವಜನಿಕರು ಎರಡು ಸಾವಿರದ ಮುನ್ನೂರು ಜನ ಪಡಿತರ ಚೀಟಿದಾರರಿದ್ದಾರೆ, ಗ್ರಾಹಕರು. ಅವರು ಅಲ್ಲಿ ಬಂದು ತಗೊಂಡೋಗೋದಕ್ಕೆ ಅನುಕೂಲವಾಗಿತ್ತು. ವರ್ತೂರಿಗೆ ಸಂಬಂಧಪಟ್ಟಿದ್ದು ಏನಿದೆಯೋ ಸೊಸೈಟಿ ವರ್ತೂರಲ್ಲೇ ಇರಬೇಕು. ಅದನ್ನು ತಗೊಂಡೋಗಿ ಸರ್ಕಾರಿ ಜಾಗ ಇರ್ತಕ್ಕಂಥ ಸೋರಣಸಿ ಆಜು ಬಾಜಿಗೆ ಸಂಬಂಧಪಟ್ಟಂತೆ ಅಲ್ಲಿ ಇಲ್ಲಿಂದ ವರ್ತೂರಿಂದ ಒಂದು ಕಿಲೋಮೀಟ್ರ್ ದೂರದಲ್ಲಿ ಸೊಸೈಟಿ ಕಟ್ಟಬೇಕಂತೇಳಿ ಅನಧಿಕೃತ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ. ನಾನು ಈಗಾಗಲೇ ತಹಸೀಲ್ದಾರ್ ಅವ್ರಿಗೆ, ರೆವಿನ್ಯೂ ಅವರಿಗೆ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೂ ಸಹ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಹಲವಾರು ಜನ ಸಹಿ ಸಹ ಮಾಡಿದ್ದಾರೆ. ಏನು ನಾವು ಯಾವುದೇ ರೀತಿಯಲ್ಲಿ.
ಮುಖಂಡರು ಈ ಮಹದೇವಪುರ ಕ್ಷೇತ್ರದಲ್ಲಿ ಮೂರು ಸಾರಿ ಗೆದ್ದಿರೋ ಶಾಸಕರು ಈ ವರ್ ಮಹದೇವಪುರದಲ್ಲೂ ರಾಜಕೀಯ ಮತ್ತು ವರ್ತೂರು ಸುತ್ತಮುತ್ತಲಲ್ಲೂ ಭಾಳ ರಾಜಕೀಯ. ಇಲ್ಲಿ ಸುಮಾರು ಎರಡು ಸಾವಿರದ ಎಂಟು ಹಿಂದ್ಗಡೆ ಅಶ್ವತ್ಥನಾರಾಯಣ ರೆಡ್ಡಿ, ಸೂರ್ಯನಾರಾಯಣರಾವ್ ಎಮ್ ಎಲ್ ಎಗಳೆಲ್ಲ ಇದ್ದಾಗ ಸುಮಾರು ಒಂದು ಐದು ಪೇಜ್ ಇತ್ತು ಗೌರ್ಮೆಂಟು ಸರ್ಕಾರಿ ಜಾಗಗಳು. ಈ ಹದಿನೈದು ವರ್ಷದಲ್ಲಿ ಎಲ್ಲೋ ಅಲ್ಲೋದು ಎರಡು ಗುಂಟೆ, ಮೂರು ಗುಂಟೆ, ಐದು ಗುಂಟೆನೇ ಇರೋದು. ಎಲ್ಲ ಗುಳುಮಾಗಿದೆ, ಒತ್ತುವರಿ ಆಗಿದೆ. ಏನಾಯ್ತು ಅಲ್ಲಿ ಇಷ್ಟೆಲ್ಲ ತಗೊಂಡು ಪರಿಶೀಲನೆ ಮಾಡ್ಬೇಕು. ಈ ಈ ಸರ್ಕಾರಿ ಜಾಗಗಳು ಏನಾಗಿದೆ? ಪೊಲೀಸ್ ಸ್ಟೇಷನ್ ಇಲ್ಲ, ಜಾಗ ಇಲ್ಲ, ಅದನ್ನು ಗುಂಜೂರಲ್ಲಿ ಹೋಗ್ಬೇಕು ಅಂತ ರಾಜಕೀಯ ಕೆಲವರು ಬಿ ಜೆ ಪಿ ಮುಖಂಡರುಗಳು. ಸಬ್ ರಿಜಿಸ್ಟರ್ ಆಫೀಸು ಮಾರತಳ್ಳಿ ಕಳಿಸಿದ್ರು, ರಾತ್ರಿ ರಾತ್ರಿನೇ ಯಾರನ್ನೂ ಕೇಳ್ದಿರ ಮಾರತಿ ಕಳಿಸಿದ್ರು. ಅದು ಸ್ವಾಭಿಮಾನ ಕಾಂಗ್ರೆಸ್ ಎಲ್ಲ ಸೇರ್ಕೊಂಡು ನಾವು ಮತ್ತೆ ಇಲ್ಲಿ ತರಿಸಿದ್ದೀವಿ. ಕೆ ಇ ಬಿ ಆಫೀಸು ಸರ್ಕಾರಿ ಜಾಗ ಇಲ್ಲ ಅಂತೇಳಿ ಅದು ಬಾಡಿಗೆಗೆ. ಈ ಥರ ಎಲ್ಲ ಬಾಡಿಗೆ ಗೌರ್ಮೆಂಟಲ್ಲಿ ಹಣ ಬೊಕ್ಸಕ್ಕೆ ಎಲ್ಲ ಕಂಪ್ಲೀಟ್ ಎಲ್ಲ ಬಾಡಿಗೆಗಳು ಮಾಡಿದ್ರೆ ಗೌರ್ಮೆಂಟ್ ಜಾಗಗಳು ಏನಾಯಿತು? ಒಂದು ಸೊಸೈಟಿನಲ್ಲಿ ಸುಮಾರು ಎರಡು ಲಕ್ಷ ಐದು ಲಕ್ಷ ಬಾಡಿಗೆ ಬರೋಂಗೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಟೆಂಪ್ರರಿ ಜಾಗ ಇದ್ಕೊಂಡು ಅಕ್ಕಿ ಅಲ್ಲಿ ಕೊಡೋದು ಬಿಟ್ಬಿಟ್ಟು ಸೋರೆನ್ಸಿನಲ್ಲಿ ಯಾಕೆ ತಗೊಂಡು ಹೋಗ್ಬೇಕು ಇವರು? ಇಲ್ಲಿ ಅಕ್ಕಿ ಕೊಡೋದು ಹದಿನೈದು ಕೆ ಜಿ, ಅಲ್ಲಿಂದ ಆಟ ಕೊಡೋದು ನೂರು ರೂಪಾಯಿ. ಅಲ್ಲಿಗೆ ಅಲ್ಲಿ ಸರೋಯ್ತು. ಜನಗಳಿಗೆ ಏನು ಒಳ್ಳೇದು ಮಾಡ್ತಾ ಇದ್ದಾರೆ ಇವರು? ಡೈರೆಕ್ಟರ್ಗಳು ಆರು ಜನ ಕುಂತ್ಕೊಂಡು ಒಳ್ಳೆ ರಾತ್ರಿ ರಾತ್ರಿನೇ ಸೈನ್ಗಳು ಮಾಡ್ಕೊಂಡ್ಬಿಟ್ರೆ ಆಯ್ತಾ? ಅನುಮತಿ ಯಾಕೆ ತಗೊಂಡಿಲ್ಲ ಇವರು? ಅನುಮತಿ ತಗೊಂಡಿದ್ರೆ ನಾವು ನಾವು ಮಾತಾಡ್ತಾ ಇರಲಿಲ್ಲ. ವರ್ತೂರು ಇಪ್ಪತ್ತು ವರ್ಷ ಹದಿನೈದು ವರ್ಷ ಆಯಿತು ಸರ್ಕಾರ ಬಂದು ಸರ್ಕಾರ ಬಂದು ಅಗಲೀಕರಣ ಯಾಕೆ ಮಾಡಿಲ್ಲ? ಕಾಂಗ್ರೆಸ್ ಗೌರ್ಮೆಂಟು ಪ್ಲಸ್ಸು ಸ್ವಾಭಿಮಾನ ಕಾಂಗ್ರೆಸ್ ಹೋರಾಟಗಳು ಮಾಡಿ ಮಾಡಿ ಭಯ ಬಿದ್ದು ಇವಾಗ ರೋಡ್ದು ಒಂದು ದಾರಿಗೆ ಬಂದಿದೆ.
ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ನಡೆಯುತ್ತಿದ್ದು, ಇನ್ನು ನಗರದ ಹೇಮಾವತಿ ಪ್ರತಿಮೆಯಿಂದ ಡಿಸಿ ಕಚೇರಿಯ ಚತುಷ್ಪಥ ರಸ್ತೆಯವರೆಗೂ ಕೂಡ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಮಹಿಳಾ ಹೋರಾಟಗಾರ್ತಿ ಸುಭಾಷಿಣಿ ಅಲಿ, ಭ್ರಷ್ಟಾಚಾರ ವಿರುದ್ಧ ಹೋರಾಟಗಾರ ಎಸ್ ಆರ್ ಹಿರೇಮಠ ಹಾಗೂ ವಿವಿಧ ಮಹಿಳಾ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಹೋರಾಟಕ್ಕೆ ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು ನೂರ ಹದಿಮೂರಕ್ಕೂ ಹೆಚ್ಚು ಸಂಘಟನೆಗಳು ಬೆಂಬಲ ಕೂಡ ನೀಡಿದ್ದು, ಪ್ರಜ್ವಲ್ ರೇವಣ್ಣ ವಿರುದ್ಧ ಘೋಷಣೆಗಳನ್ನ ಕೂಗಿ ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ರು.
ಹಿಂದ್ಗಡೆ ಹೋಗಿ ದಯಮಾಡಿ, ಏನು ಕಾಣಲ್ಲ ಇಲ್ಲಿ, ಎಲ್ಲ ಮುಗೀತು, ಅಲ್ಲಿ ಕಾಣುತ್ತೆ. ದಯಮಾಡಿ ಹೋಗಿ ಹಿಂದ್ಗಡೆ ಎಲ್ಲ. ಸಾವಿರಾರು ಮಹಿಳೆಯರು ಬಂದಿದ್ದಾರೆ. ಎಲ್ಲರೂ ಮೆಲ್ಲಕ್ಕೆ, ಭಾರಿ ದೂರ ಇಲ್ಲ. ಆರ ಪ್ರೆಸ್ನವರನ್ನ ಬಿಟ್ಟು ಇನ್ ಯಾವ ನಾಯಕರು ಮುಂದ್ಗಡೆ ಹೋಗ್ಬಾರ್ದು ದಯಮಾಡಿ. ಎಲ್ಲ ನಗರ, ಏ ನಗರ, ಏ ನೀವು ಹೊರ ಹೊರಗಡೆ ಬರ್ರಿ, ನೀವು ಹೊರಗಡೆ ಬರ್ರಿ ಅಲ್ಲ, ನೀವು ಬನ್ನಿ ಸರ್. ಏ ಸರ್, ಯಾರೇ ಅವರು ಆ ಕಡೆ ಬರ್ರಿ, ಬೇರೆ ಬ್ಯಾನರ್ ಬಿಟ್ಟು, ಬ್ಯಾನರ್ ಬಿಟ್ಟು ಒಳಗಡೆ ಬರ್ರಿ, ಬಿಟ್ಟು ಒಳಗಡೆ ಬನ್ನಿ. ಬ್ಯಾನರ್ ಬ್ಯಾನರ್ ಅನ್ನ ಬಿಟ್ಟು ಒಳಗಡೆ ಬನ್ನಿ ಎಲ್ಲರೂ ದಯಮಾಡಿ. ಯಾರು ಕೂಡ ಇರಬೇಡಿ, ವಾಲಂಟಿಯರ್ಸ್ ಬಿಟ್ಟು ಇನ್ಯಾರು. ಆರಂಭವಾಗಿ ಜಿಲ್ಲಾಧಿಕಾರಿ ಕಚೇರಿಗಳ ನಾಲ್ಕು ತಟಸ್ಥೋನ ರಸ್ತೆಯಲ್ಲಿ ಹಾಕಿರ್ತಕ್ಕಂಥ ವೇದಿಕೆಯಲ್ಲಿ ಸಮಾಪನಗೊಳ್ಳಲಿದೆ. ಅಲ್ಲಿ ಕರ್ನಾಟಕ ರಾಜ್ಯದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ವಾಲಂಟಿಯರ್ಸ್ ಮಾತ್ರ ಮುಂದ್ಗಡೆ ರೀ, ವಾಲಂಟಿಯರ್ಸ್ ಚಾರ್ಜ್ ಬನ್ನಿ ಎಲ್ಲರೂ ದಯಮಾಡಿ ಮೆರವಣಿಗೆ ಸೇರ್ಕೊಳ್ಳಿ, ಎಲ್ಲರೂ ಬನ್ನಿ ದಯಮಾಡಿ.
ಹಾಸನದ ಸಂತ್ರಸ್ತೆಯರೊಂದಿಗೆ ನಾವಿದ್ದೇವೆ, ನಾವಿದ್ದೇವೆ. ಹಾಸನದ ಸಂತ್ರಸ್ತ ಮಹಿಳೆಯರೊಂದಿಗೆ ನಾವಿದ್ದೇವೆ, ನಾವಿದ್ದೇವೆ.
ಪ್ರಜ್ವಲ್ ರೇವಣ್ಣನ ಬಂಧನ ಆಗಲೇಬೇಕು. ಪ್ರಜ್ವಲ್ ರೇವಣ್ಣನ ಬಂಧನ.
ಆಗಲೇಬೇಕು. ಸಂತ್ರಸ್ತೆಯರೇ ಹೆದರಬೇಡಿ, ನಾವಿದ್ದೇವೆ. ಸಂತ್ರಸ್ತೆಯರೇ ಹೆದರಬೇಡಿ, ನಾವಿದ್ದೇವೆ. ಪ್ರಜ್ವಲ್ ರೇವಣ್ಣನ ಬಂಧನ ಆಗಲೇಬೇಕು.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.